ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Baby ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ನನ್ನಿಂದ ನೋಡ್ತಾ ಇದ್ದೀರಾ, ಸಾಕಷ್ಟು hallikar ಎತ್ತುಗಳನ್ನ ಕಟ್ಟಿದ್ದಾರೆ. nandeep ಅವರ ಚಪ್ಪರದಲ್ಲಿದ್ದೀವಿ, ಬನ್ನಿ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ
ಬೇಬಿ ಬೆಟ್ಟದ jatre ತುಂಬಾ ಚೆನ್ನಾಗಿ ಆರ್ಗನೈಸ್ ಆಗಿದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಷ್ಟು ದಿನ ಆಯ್ತು ನೀವು ಈ ಜಾತ್ರೆಗೆ ಬಂದು?
ಮ್ಯಾಮ್. ಸೋಮವಾರ ಬಂದಿದ್ದು.
ಸೋಮವಾರ ಬಂದಿದ್ದೀರಾ? ಓಕೆ. ಅಂದ್ರೆ ಫುಲ್ jatre ಮುಗಿಯೋವರೆಗೂ ಇರ್ತೀರಾ?
ಹಾಂ, ಇರ್ತೀರಿ ಮ್ಯಾಮ್.
ಓಕೆ. ಯಾವ jatre ಯಾವಾಗ ಕೊನೆ ಆಗುತ್ತೆ?
ಶುಕ್ರವಾರ ಗಂಟ. ಶುಕ್ರವಾರ ಶುಕ್ರವಾರ ಕಮಿಟಿ.
ಹಾ, ಶುಕ್ರವಾರ ಕಮಿಟಿ. ಹೇಗನ್ನಿಸ್ತದೆ ಸರ್ jatre?
ತುಂಬ ಚೆನ್ನಾಗಿದೆ ಮ್ಯಾಮ್ ಎಲ್ಲ.
ತುಂಬಾ ಚೆನ್ನಾಗಾಗಿದೆ.
ಹಾಂ, ಚೆನ್ನಾಗಿದೆ.
ಹಾ, ನೀವು ಎಷ್ಟು ವರ್ಷದಿಂದ hallikar ಎತ್ತುಗಳನ್ನ ಸಾಕ್ತಾ ಇದ್ದೀರಾ?
ನಾವು ಒಂದು ಅರವತ್ತು ವರ್ಷ, ಮೂರು ತಲೆಮಾರಿಂದ ಕಟ್ತಾ ಇದ್ದೀವಿ. ನಾವು ಮೂರನೇ ತಲೆಮಾರು.
ನೀವು ಎಷ್ಟು ವರ್ಷದಿಂದ hallikar ಎತ್ತುಗಳನ್ನ ಸಾಕ್ತಾ ಇದ್ದೀರಾ?
ನಾವೊಂದು ಅರವತ್ತು ವರ್ಷದಿಂದ ಕಟ್ತಾ ಇದ್ದೀವಿ.
ಅರವತ್ತು ವರ್ಷದಿಂದ ಸಾಕ್ತಾ ಇದ್ದೀರಾ. ಅಂದ್ರೆ ನಿಮ್ಮ ತಂದೆ ತಾತ.
ಹಾಂ, ನಮ್ಮ ತಾತ, ನಮ್ಮ ತಂದೆ, ಇವಾಗ ನಾನು.
ಹ್ಮ್ ಹಾ, ನೀವೇ ನೀವು ಸಾಕಕ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ನಾವು ಇಪ್ಪತ್ತೈದು ವರ್ಷದಿಂದ ಇದರಲ್ಲೇ. ನನಗೆ ವಯಸ್ಸು ಇಪ್ಪತ್ತಾರು ವರ್ಷ, ಆವಾಗಿಂದನೇ ಇದರಲ್ಲೇ ಬೆಳೆ ಮಾಡ್ಕೊಂಬರ್ತೀವಿ.
ಹಾ, ಅದ್ರಲ್ಲೇ ಇದ್ರಲ್ಲೇ ಇದ್ದೀರಾ, ಬೇರೆ ಫೀಲ್ಡ್ಗೆ ಹೋಗ್ಬೇಕು ಅಂತ ಅನ್ಸಿಲ್ಲ.
ಹಾಂ, ಇದರಲ್ಲೇ ಇದೆ. ಹಾಂ, ಇಲ್ಲ ಇಲ್ಲ. ಹಾಂ, ಇಲ್ಲ ಇಲ್ಲ.
ಸೊ ನಿಮ್ಗೆ hallikar ಮೇಲೆನೆ ತುಂಬಾ ಪ್ರೀತಿ ಜಾಸ್ತಿ.
ಅಲ್ಲಿ ಕಾಲ್ ಮೇಲೆ
ಸೊ ಇದನ್ನ ನೋಡ್ಕೊಳ್ಳೋದ್ರಲ್ಲೇ ನಿಮ್ಗೆ ಖುಷಿ ಇದೆ. ಸೊ ಹಾಗಾಗಿ ಆ, ಇವರ ತಂದೆ ಮತ್ತು ತಾತನ ಕಾಲದಿಂದನೂ ಕೂಡ hallikar ಎತ್ತುಗಳನ್ನ ಸಾಕೊಂಡ್ ಬರ್ತಾ ಇರುವಂತಹ ಒಂದು ಕುಟುಂಬ. ಸೊ ಹಾಗಾಗಿ ನಾನು ಕೂಡ ಇದನ್ನೇ ರೂಢಿಸ್ಕೊಂಡ್ ಬಂದಿದ್ದೀನಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಆ, ತುಂಬಾ ಚೆನ್ನಾಗಿದೆ ನಿಮ್ ಎತ್ತುಗಳೆಲ್ಲ. ಎಷ್ಟ್ ಜೊತೆ ಹಾಕಿದ್ದೀರಾ ಜಾತ್ರೆಗೆ?
ಒಂದೇ ಜೊತೆ ಮ್ಯಾಮ್ ನಮ್ಮದು. ಹಾಂ, ಒಂದೇ ಜೊತೆ.
ಒಂದ್ ಜೊತೆ ಒಂದ್ ಜೊತೆ ಹಾಕಿದ್ದೀರಾ. ಮನೆಯಲ್ಲಿ ಎಷ್ಟ್ ಜೊತೆ ಇದೆ?
ಇಲ್ಲ, ಎರಡು ಜೊತೆ ಇತ್ತು. ಒಂದು ಜೊತೆ ಮೊನ್ನೆ ಮಸಾಲೆ ಜರಮಣ್ಣವ್ರು ಕೊಟ್ಟಿದ್ದೀನಿ, ತುರುವೇಕೆರೆ ಎಮ್ ಎಲ್ ಎ ಅವ್ರಿಗೆ.
ಹಾ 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 ಓಕೆ ಓಕೆ. ಹಾ, ಈಗ ಒಂದ್ ಜೊತೆ ಹಾಕೊಂಡಿದ್ದೀರಾ.
ಅಲ್ಲಿದ್ದಾವ ಮೇಲೆ ಅದು. ಹಾಂ, ಒಂದು ಜೊತೆ.
ಹ್ಮ್, ಈ jatre ಬಿಟ್ಟು ಬೇರೆ ಯಾವ jatre ಮಾಡ್ತೀರಾ?
ನಾವು ಅಲ್ಲಿ ಇದು ಮಾಡ್ತೀವಿ, ದುಡ್ಡಿ ಅಂತ ಮಾಲೂರು ತಾಲೂಕಲ್ಲಾಗುತ್ತೆ ಅಲ್ಲಿ.
ಹಾ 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 ಆ jatre ಅಲ್ಲಿ ಮಾಡ್ತೀರಾ.
ಹಾಂ, ಹ್ಞೂ, ಹಾಂ, ಇದೆ ಬೇಬಿ.
ಅದು ಬಿಟ್ರೆ ಬೇಬಿ jatre.
ನಾಲ್ಕನೇ ವರ್ಷ ಇದು ಬೇಬಿಯಲ್ಲಿ ಬರ್ತಾ ಇರೋದು ನಾವು.
ಓಕೆ, ಹೆಂಗ್ ಅನಿಸ್ತಾ ಇದೆ baby jatre?
ತುಂಬ ಚೆನ್ನಾಗಿ ನಡೀತಾ ಮ್ಯಾಮ್. ನಾಲ್ಕು ವರ್ಷದಿಂದ ಬರ್ತಾ ಇದೀವಿ, ಭಾಳ ಚೆನ್ನಾಗಿ.
ಹಾ ಹಾ
ಇಡೀ ಕರ್ನಾಟಕದಲ್ಲಿ baby jatre ಫಸ್ಟು, ಸೆಕೆಂಡ್ ಸಿ ಹಳ್ಳಿ.
ಹೌದಾ? ಹಾ, ಓಕೆ. ಅಂದ್ರೆ ತುಂಬಾ ಚೆನ್ನಾಗಿ ಈ ಸಲ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು ಎಲ್ಲ ರೈತರಿಗೆ ಎಲ್ಲ ಒಂದು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾಂ, ಎಲ್ಲ ಚೆನ್ನಾಗಿ ಮಾಡ್ತಾರೆ
ಏನ್ ಹೇಳಕ್ ಇಷ್ಟಪಡ್ತೀರಾ ಇಂತಹ ಒಂದು ಸಚಿವರನ್ನ ಪಡೆದಿರುವಂತಹ ಈ ಒಂದು ಕ್ಷೇತ್ರ ಆಗಿರ್ಬೋದು, ಈ ಒಂದು jatre ಒಂದು ಆರ್ಗನೈಸೇಷನ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಸೈಡಲ್ಲಿ ಮೇಡಮ್. ಹಿಂಗೆ ಈ ಥರ ಮಾಡಲ್ಲ jatre. ಇಡೀ ನಮ್ಮ ಈ ಇಡೀ ಕರ್ನಾಟಕದಲ್ಲಿ ಇದು ನಮ್ಮ baby jatre ಟಾಪಲ್ಲಿ ನಡೀತಾ ಇರೋದು.
ಹಾ, ಓಕೆ. ಹಾ, ಏನ್ ಪ್ರೈಸ್ ಅನೌನ್ಸ್ ಮಾಡಿದ್ದಾರೆ ಈ ಸಲ?
ಪ್ರೈಸ್ ಕೊಡೋದ್ರಲ್ಲಿ ಗೋಲ್ಡು ಗೋಲ್ಡು ಐದೈದು ಗ್ರಾಮ್ ಕೊಡ್ತಾರೆ.
ಐದೈದು ಗ್ರಾಮ್ ಗೋಲ್ಡ್.
ಹಾಂ, ಒಂದೊಂದು ಕ್ಯಾಟ್ಗಿರಿ ಒಂದೊಂದು ಕ್ಯಾಟ್ಗಿರಿಯಲ್ಲಿ ಐದೈದು ಪ್ರೈಸು.
ಇನ್ನೊಂದ್ಸಲಿ ಜೋರಾಗಿ ಹೇಳಿ. ಹಾ ಹಾ ಓಕೆ ಓಕೆ.
ಕಡೆಯಲ್ಲಿ ಈ ಸಲ ಹತ್ತು ಪ್ರೈಸ್ ಮಾಡಿದ್ದಾರೆ.
ಹಾ, ಓಕೆ. ಸೊ ಪ್ರೈಸ್ನ ಚೆನ್ನಾಗಿ ಇಟ್ಟಿದ್ದಾರೆ.
ಹಾಂ, ಎಲ್ಲ ಇದು ಮಾಡ್ತಾರೆ.
ಸೊ ದನಗಳು ಕೂಡ ಜಾಸ್ತಿ ಸೇರಿದೆ ಅಂತ ಅನ್ಸುತ್ತಲ್ಲ?
ಹಾಂ, ಜಾಸ್ತಿ ಇಡೀ ಕರ್ನಾಟಕದಲ್ಲಿ ಇದು ಜಾಸ್ತಿ ದನ ಸೇರೋದು ಇಲ್ಲಿ ಈ ಜಾತ್ರೆಯಲ್ಲೇ ಕಮಿಟಿಗೋಸ್ಕರ.
ಹಾ, ಓಕೆ. ಸೊ ನಿಮ್ಮ ಈ ಒಂದು ಎತ್ತುಗಳನ್ನ ಎಲ್ಲಿ ತಗೊಂಡ್ ಬಂದಿದ್ದೀರಾ?
ನಾವು ಇವು ಮುಡುಕ್ತಾರೆ ಅಲ್ಲಿ ತಗೊಳ್ರಿ.
ಹಂಗೆ ತಗೊ ಎಷ್ಟೆಲ್ಲಾಗಿದೆ ಇದು?
ಕಡೆ ಕಡೆ ಅಲ್ಲಿ
ಕಡೆ ಆಗಿದೆ. ಹೇಗ್ ನೋಡ್ಕೊಳ್ತೀರಾ ನೀವು ಎತ್ತುಗಳನ್ನ ವಿಶೇಷವಾಗಿ?
ಮನೆ ಹತ್ರ ಮಾಮೂಲಿ ಮ್ಯಾಮ್ ಟೈಮ್ ಇರೇಬೇಕು ಮ್ಯಾಮ್ ಒಬ್ಬರು ಡೈಲಿ.
ಈ ಕಡೆ ಬನ್ನಿ, ಒಂದು ಕಾಣಲ್ಲ. ಹಾ ಹೇಳಿ.
ಹ್ಞೂ, ಒಂದು ಟೈಮ್ ಹಾಲು ಕೊಡ್ತೀವಿ, ಒಂದು ಟೈಮ್ ಮೊಸರು.
ಹಾ, ಬೇರೆ ಬೇರೆ ಫುಡ್ ಏನ್ ಕೊಡ್ತೀರಾ?
ಹ್ಞೂ, ಮಾಮೂಲಿ ಫುಡ್ ಕೊಡ್ತೀವಿ, ಬೂಸ ಒಂದು ಟೈಮು,
ಹಾ, ಹಾಲು ಮತ್ತೆ ಸ್ಪೆಷಲ್ ಆಗಿ ನೀವೇನಾದ್ರೂ ಕೊಡ್ತೀರಾ?
ಮೊಸರು. ಸ್ಪೆಷಲಲ್ಲಿ ಪರಂಗಿ ಹಣ್ಣು ಕೊಡ್ತೀವಿ, ರವೆ ಗಂಜಿ ಕೊಡ್ತೀರಿ,
ಹ್ಮ್, ರವೆ ಗಂಜಿ ಕೊಡ್ತೀರಾ. ಓಕೆ. ಸೊ my ಬರೋದಕ್ಕೆ ಏನ್ ಕೊಡ್ತೀರಾ ಜಾಸ್ತಿ?
ಬೆಣ್ಣೆ ಕೊಡ್ತೀವಿ ಮ್ಯಾಮ್. ಹ್ಞೂ,
ಬೆಣ್ಣೆ ಕೊಡ್ತೀರಾ. ಸೊ ಈ ರೀತಿ ಕೊಟ್ಟು ಸಾಕ್ತೀರಾ. ಸೊ ಈಗ ನೆಕ್ಸ್ಟ್ ಈ ಜಾತ್ರೆಯಲ್ಲಿ ಏನಾದ್ರು ಸೆಲೆಕ್ಷನ್ ಮಾಡಿದೀರಾ ಬೇರೆ ಎತ್ತುಗಳನ್ನ ತಗೊಳ್ಳೋದಕ್ಕೆ?
ಹಾಂ, ಇಲ್ಲ ಇಲ್ಲ, ಯಾವ ಮಾಡಿಲ್ಲ.
ಹಾ, ಇದನ್ನ ಯಾರಾದ್ರೂ ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಿದ್ದಾರೆ ಮೇಡಮ್, ಕೊಡಲ್ಲ, ನಮ್ಮ jatre ಆದಮೇಲೆ ಕೊಡ್ತೀವಿ.
ಓಕೆ, ಯಾವ jatre ಇದೆ ನೆಕ್ಸ್ಟ್?
ಅಲ್ಲಿ ಅದೇ ಮಾಲೂರು ತಾಲೂಕಲ್ಲಿ ದೊಡ್ಡಿ.
ಓಕೆ ಓಕೆ, ಆ jatre ಇದೆ. ಹ್ಮ್, ಎಷ್ಟು ಹೇಳ್ತಾ ಇದ್ದೀರಾ ನೀವು ಬೆಲೆ ಇದಕ್ಕೆ?
ನಾಲ್ಕೂವರೆ ಲಕ್ಷ, ನಾಲ್ಕೂವರೆ.
ಹಾ, ನಾಲ್ಕೂವರೆ ಲಕ್ಷ.
ಅಂದ್ರೆ ಒಂದ್ ಎತ್ತು ಹೇಳ್ತಾ ಜೊತೆಗೆ.
ಇಲ್ಲ ಇಲ್ಲ, ಜೊತೆ.
Okay okay. ಹ್ಮ್ so next ಹಂಗಾದ್ರೆ ಈಗ ಜಾತ್ರೆಗೆ ರೆಡಿ ಮಾಡ್ಬೇಕು ನೀವು. ಹ್ಮ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಬೇರೆ?
ಏನಿಲ್ಲ ಮೇಡಮ್, ತುಂಬ ಚೆನ್ನಾಗಿ ಆಗ್ತಾ ಇದೆ jatre.
ಹಾ, ರೈತರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಹೇಗೆ ಹೇಗ್ ಸೇರಿದೆ ಆ, ಜಾತ್ರೆನಲ್ಲಿ?
jatre ತುಂಬ ಚೆನ್ನಾಗಿ ಸೇರಿದೆ ಮೇಡಮ್ ಎಲ್ಲ.
ಹ್ಮ್
ಇವತ್ತಿಗೆಲ್ಲ ಲಾಸ್ಟ್ ಆಗಿದೆ, ಎಲ್ಲ ಖಾಲಿ ಆಯ್ತು jatre. ಇನ್ನು ಮಾತ್ರ ಇದಾವೆ
ಸೆಲೆಕ್ಷನ್ ಎತ್ತುಗಳು ಮಾತ್ರ ಇದೆ ಇವತ್ತು. ಹ್ಮ್ ಆಲ್ರೆಡಿ ಈಗ ಸ್ಟಾರ್ಟ್ ಆಗಿ ಒಂದ್ ನಾಲ್ಕು ದಿನ ಆಯ್ತು ಅನ್ಸುತ್ತಲ್ಲ?
ನಾಲ್ಕೈದು ದಿವಸ ಆಯ್ತು.
ಹಾ, ನಾಲ್ಕೈದು ದಿನ ಆಗಿದೆ. ಆ, ಸಾಕಷ್ಟು ಅಂದ್ರೆ ಈ ಸಲ ಏನಂತಂದ್ರೆ ಈ ಜಾತ್ರೆನಲ್ಲಿ ಸಾಕಷ್ಟು ಎತ್ತುಗಳ ಒಂದು ಮಾರಾಟ ಆಗಿದೆ. ಸೊ ಹಾಗಾಗಿ ತುಂಬಾ ಜನ ಖಾಲಿ ಮಾಡಿದ್ದಾರೆ ಜಾತ್ರೆನ. ಸೆಲೆಕ್ಷನ್ ಆಗಿರುವಂತಹ ಎತ್ತುಗಳು ಮಾತ್ರ ಈಗ ಉಳ್ಕೊಂಡಿದಾವೆ. ಆಕ್ಚುಲಿ ನಾವು ಬರೋದ್ ಲೇಟ್ ಆಯ್ತು ಶೂಟ್ಗೆ, ಜಾತ್ರೆಗೆ ಅಂತಾನೆ ಹೇಳ್ಬೋದು. ಆ, ಯಾವತ್ತು ಕಮಿಟಿ ಇದೆ?
ಶುಕ್ರವಾರ.
ಶುಕ್ರವಾರ. ಸೊ ಶುಕ್ರವಾರ ಕಮಿಟಿ ಇರೋದ್ರಿಂದ ಸೆಲೆಕ್ಷನ್ ಆಗಿರುವಂತಹ ಎತ್ತುಗಳು ಮಾತ್ರ ಈಗ ಜಾತ್ರೆನಲ್ಲಿ ಉಳ್ಕೊಂಡಿದೆ. ಆ, ನಿಮ್ದು ಏನಾದ್ರು ಸೆಲೆಕ್ಷನ್ ಆಗಿದೆಯಾ?
ಇಲ್ಲ ಮ್ಯಾಮ್, ಸೆಲೆಕ್ಷನ್ ಶುಕ್ರವಾರ ಬಿಡ್ತೀವಿ, ಅದೆಲ್ಲ ಸೆಲೆಕ್ಷನ್ ಮಾಡ್ತಾರೆ.
ಹಾ.
ಸೋಮವಾರ ಅನೌನ್ಸ್ಮೆಂಟ್.
ಸೋಮವಾರ ಕಮಿಟಿ ಇರುತ್ತೆ, ಸೋಮವಾರ ಕಮಿಟಿ ಇರುತ್ತೆ. ಸೊ ಹಂಗಾಗಿ ಆ, ಈ ಕಮಿಟಿಗೆ ಸೇರಿರುವಂತ ಎತ್ತುಗಳು ಮಾತ್ರ ಈಗ ಉಳ್ಕೊಳ್ತಾ ಇದೆ ಅಲ್ವಾ? ಮಾರಾಟ ಆಗಿರೋದೆಲ್ಲ ಹೋ- ಹೋಗಿದೆ. ಹ್ಮ್ ಆ, ತುಂಬಾ ಚೆನ್ನಾಗಿ ದನಗಳು ಕೂಡ ಸೇರಿದೆ ಅನ್ನುವಂತಹ ಮಾತನ್ನ ಆ, nandeep ಅವ್ರು ಹೇಳ್ತಾ ಇದ್ದಾರೆ. Thank you so much sir, ನಿಮ್ಮನ್ನ ಮೀಟ್ ಆಗಿ ನಮಗೂ ಖುಷಿ ಆಯ್ತು, ವೀಕ್ಷಕರಿಗೂ ಕೂಡ ಖುಷಿ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. Thank you so much. Baby ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ, ಆ, hallikar ಎತ್ತುಗಳನ್ನ ಆ, ಸಾಕಿದ್ದಾರೆ. ಆ, ಈ ಒಂದು ತಳಿಯ ಬಗ್ಗೆ ಮಾಹಿತಿಯನ್ನ ಹೇಳ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ತಿಳಿಸಿ.
ಕೃಷ್ಣೇಗೌಡ.
ಕೃಷ್ಣ. ಯಾವ ಊರು ನಿಮ್ದು?
ತಿಮ್ಮನಕೊಪ್ಪಲು.
ಹೌದಾ, ಯಾವ ಭಾಗದಲ್ಲಿ ಬರುತ್ತೆ?
ಇಲ್ಲಿ ಪಾಂಡವಪುರ ಪಕ್ಕ.
ಹೌದಾ, ಓಕೆ. ಎಷ್ಟು ವರ್ಷದಿಂದ ನೀವು hallikar ಎತ್ತುಗಳನ್ನ ಸಾಕ್ತಾ ಇದ್ದೀರಾ?
ನಾವು ಈಗ ಇಪ್ಪತ್ತು ವರ್ಷದಿಂದ ಮಾಡ್ತಲೇ ಇರ್ತೀವಿ.
ಇಪ್ಪತ್ತು ವರ್ಷದಿಂದ ಸಾಕ್ತಾ ಇದ್ದೀರಾ? ಓಕೆ. ಹೇಗನ್ಸುತ್ತೆ ಅಂಕಲ್, ಹೇಗನ್ಸುತ್ತೆ hallikar ಎತ್ತುಗಳನ್ನ ಸಾಕೋದು, ನೋಡ್ಕೊಳ್ಳೋದು?
ಅದೇ ಎಲ್ಲ ಪ್ರೀತಿಯಿಂದ ಸಾಕ್ಬೇಕು, ಪ್ರೀತಿಯಿಂದ ಬೆಳೆಸ್ಬೇಕು.
ಓಕೆ. jatre ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿ ನಡೀತಾ ಇದೆ, ಪ್ರಯೋಜನ ಚೆನ್ನಾಗಿ ಇಟ್ಟಿದ್ದಾರೆ.
ಹ್ಮ್ ಚೆನ್ನಾಗಿ ಇಟ್ಟಿದ್ದಾರೆ. ನೀವು ಅನುಭವಸ್ಥರು ಈ ಒಂದು ಸಾಕೋದ್ರಲ್ಲಾಗಿರ್ಬೋದು, ಇಷ್ಟು ವರ್ಷಗಳಿಂದ ಸಾಕೊಂಡ್ ಬರ್ತಾ ಇದ್ದೀರಾ. ಏನಾದ್ರೂ ಮಾಹಿತಿ ಹೇಳೋಂಗಿದ್ರೆ ಏನ್ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಹೇಳೋಣ.
ಅದೇ ಈಗ ಹಳ್ಳಿಕಾರದ ಸ್ಥಳಿಗಳ ಕಮ್ಮಿ ಮಾಡ್ತಾವ್ರೆ ಜನ. ಇದೇ ಮಾಲ ಈ ಏನು ಈಗ ಹಾಲಿಗೋಸ್ಕರ ಮಾಡ್ತಾವ್ರಲ್ಲ, ಹಾಲ್ಗೋಸ್ಕರ ಏನು ಮಾಡ್ತಾವ್ರೆ ಅದ ಕಮ್ಮಿ ಮಾಡಿ ಈ hallikar ತಳಿ ಜಾಸ್ತಿ ಮಾಡಿದ್ರೆ ರೈತರಿಗೂ ಅನುಕೂಲ, ಎಲ್ಲ ಇವ್ರು ಪ್ರೀತಿಯಿಂದ ಇವ ಮುದ್ದಾಗಿ ಸಾಕಿದ್ರೆ.
ಇರಿ ನಿಮಿಷ.
ಈಗ ನೋಡಿ ಹತ್ತುವರೆ ಲಕ್ಷ ಕೊಟ್ಟು ತಂದವ್ರೆ ಇವರು. ಹತ್ತುವರೆ ಲಕ್ಷದಾಗ ಅದೇ ರೀತಿ ಇನ್ನು ಮುಂದೆ ಬೆಳೆಸ್ಕೊಂಡ್ರೆ ಎಲ್ಲ ಮಕ್ಕಳು ನಾಲ್ಕು ನಾಲ್ಕಲ್ಲು.
ಅಂಕಲ್? ನಾಲ್ಕ್ ನಾಲ್ಕಲ್ಲಿಗೆ ಎರಡಕ್ಕೆ ಹತ್ತುವರೆ ಲಕ್ಷ ಆಯ್ತಾ?
ಹಾ, ಹತ್ತುವರೆ ಲಕ್ಷ.
ಓಕೆ.
ಹ್ಮ್.
ಎಷ್ಟು ಪ್ರೈಸ್ ಆಯ್ತು?
ಈಗ ಈ ಪ್ರೈಸ್ ಅಲ್ಲಿ ಎಲ್ಲ ಫಸ್ಟ್ ಪ್ರೈಸ್ ಬರ್ಕೊಂಡದ್ದು ಇವು ಎರಡು ಜಾತ್ರೆಯಲ್ಲಿ.
ಬೆಲೆ ಬೆಲೆ ಅಲ್ಲ, ಅತಿ ಹೆಚ್ಚು ಬೆಲೆನಾ ಇದು ಅಂತ?
ಹತ್ತುವರೆ ಲಕ್ಷ. ಹಾ, ಹೆಚ್ಚು ಇವೇ ಇವೇ ಜಾಸ್ತಿ ಈ ಬೇಬಿ ಜಾತ್ರೆಗೆ, ಇವೇ ಹೈಯೆಸ್ಟ್.
ಹೈಯೆಸ್ಟ್. ಎಷ್ಟು ಹಲ್ಲುಗಳಲ್ಲಿ?
ನಾಲ್ಕು ನಾಲ್ಕಲ್ಲು.
ನಾಲ್ಕು ಹಲ್ಲಲ್ಲಿ, ನಾಲ್ಕು ಹಲ್ಲಿನ ವಿಭಾಗದಲ್ಲಿ ಅತಿ ಹೆಚ್ಚಿನ ಬೆಲೆ ಹೋರಿಗಳು ಹತ್ತು ಹತ್ತುವರೆ ಲಕ್ಷ ಅಂತ ಈ ಒಂದು ಹೋರಿಗಳು.
ಹತ್ತುವರೆ ಲಕ್ಷ.
ಯಾಕೆ ಸರ್ ಅಷ್ಟೊಂದು ಬೆಲೆ ಇದಕ್ಕೆ?
ಇವಕ್ಕೆ
ಆ ಥರ ಬೆಲೆ ಇದೆ, ಎಲ್ಲ ಆ ಥರದ್ದು ಚೆನ್ನಾಗಿದೆ.
ಚೆನ್ನಾಗಿ ಹಾಂ ಗುಣ ಇದೆ.
ಎಲ್ಲ ಗುಣ ಆಗಿರ್ಬೋದು, ಸುಳಿ ಎಲ್ಲ ಆ ಥರ ಎಲ್ಲ.
ಆಮೇಲೆ ಹಲ್ಲು ಚೆನ್ನಾಗಿ ಉಳಿಸ್ಕೊಂಡಿದ್ದಾವೆ ನಾಲ್ಕು ನಾಲ್ಕು ಹಲ್ಲಿಗೆ.
ಹಾ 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 ಓಕೆ okay
ಇವು ಆರಲ್ಲಿಂದ ಸ್ವಲ್ಪ ಕಾಣ್ಬೇಕಾದ್ರೆ ಈಗ ನಾಲ್ಕು ನಾಲ್ಕು ಹಲ್ಲಲ್ಲವೆ. ಹಾ, ಇನ್ನು ಈ ಇನ್ನು ಆರು ತಿಂಗಳು ನಾಲ್ಕು ನಾಲ್ಕು ಹಲ್ಲೆಲ್ಲ ಇರ್ತವೆ.
ಓಕೆ ಓಕೆ okay ಹಾ ಹ್ಮ್ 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 ಹ್ಮ್
ಇವು ಒಳ್ಳೆ ಬೆಲೆ ಬೆಳೆಸ್ಕೊಂಡವಲ್ಲ, ಅದಕ್ಕೆ ಒಂದು ಬೆಲೆ ಜಾಸ್ತಿ ಇವಕ್ಕೆ.
ಜಾಸ್ತಿ ಇದೆ.
ಹ್ಮ್
ಹ್ಮ್ ಸೊ ಹಾಗಾಗಿ ಬೆಲೆ ಜಾಸ್ತಿ, ಹೈಯೆಸ್ಟ್ ಪ್ರೈಸ್ ಇರುವಂತ ಹಲ್ಲುಗಳು.
ನಾವು ನಾವು ಘಾಟಿ ಒಳಗೆ ತಗೊಂಡಾಗ ನಾವು ತಗೊಂಡ್ಮೇಲೆ ನಾಲ್ಕು ಜಿರಾಕಿ ನಮಗೆ ಕೊಡಲೇಬಾರ್ದು ಅಂತಂದ್ಬಿಟ್ಟು ಸುಮಾರು ಜನ ಹಾಂ ನಾನು ಕೊಡು ನಮಗೆ ಕೊಡು.
ಹಾ ಹಾ ಓಕೆ ಹಾ ಹಾ ಓಕೆ ಹ್ಮ್ ಹ್ಮ್ ಹ್ಮ್
ಹಾಂ ಇದು ಅದೇ ಇವರು ಮಸಾಲೆ ಜಯರಾಮಣ್ಣವರು ಅವರು ಒಂದು ನಮಗೊಂದು ಕೈ ಕೊಡಿ, ಆ ಸುಬ್ಬಣ್ಣ ಅಂದ್ಬಿಟ್ಟು ಹೊಸಕೋಟೆಯವರು ಅವ್ರು ನಮಗೊಂದು ಕೈ ಕೊಡಿ ಅಂತ, ನಾರಾಯಣ ಸ್ವಾಮಿ ಅಂದ್ಬಿಟ್ಟು ಅವರು ಇಲ್ಲ ಕೊಡು ಇವರಿಗೆ ಕೃಷ್ಣಪ್ಪರಿಗೆ ಎತ್ತನೆ ಕೊಡಬೇಡಿ ಅಂದದ್ದೆ ಎತ್ತವ್ರಿಗೆ.
ಹಾ ಹ್ಮ್ ಹಾ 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 ಓಕೆ ಹಾ ಹಾ ಓಕೆ ಓಕೆ ಹಾ ಫೈಟ್ ಇದಕ್ಕೆ ಬೇಕು ಅಂತ.
ಹಾಂ ಅಯ್ಯೋ ಫೈಟು. ಹಾಂ
ಹ್ಮ್ ಸೊ ಒಂದು ಟಾಪ್ ಎತ್ತುಗಳು ಅಂತಾನೆ ಹೇಳ್ಬೋದು ಇವನ್ನ. ಆ ತುಂಬಾ ಹೈಟ್ ಇದೆ ಅಂಡ್ ತುಂಬಾ ಅಲ್ಲಿ ಹಲ್ಲುಗಳನ್ನ ಉಳಿಸ್ಕೊಂಡ್ ಬಂದಿದೆ ಅಂತ ಹೇಳ್ತಾ ಇದಾರೆ.
ಉಳ್ಸ್ಕೊಂಡ್ ಬಂದಿದ್ದಾವೆ.
ಸೊ ಹಾಗಾಗಿ ಅತಿ ಹೆಚ್ಚು ಬೆಲೆ ಅಂತ ಹೇಳ್ತಾ ಇದಾರೆ.
ಎಲ್ಲ ಭಾಗದಲ್ಲೂ ಚೆನ್ನಾಗಿದೆ.
ಏನ್ ಕೊಡ್ತೀರಾ ಸರ್ ಫುಡ್ ಇದಕ್ಕೆ?
ಇವಕ್ಕೆ ರವೆ ಗಂಜಿ, ಹಾಲು, ಬೆಣ್ಣೆ, ಆಮೇಲೆ ಬೂಸ, ದಪ್ಪೂಸ, ಕಡಲೆ ಹೊಟ್ಟು ಎಲ್ಲ ಮಿಕ್ಸಿಂಗಲ್ಲಿ ಕೊಡ್ತೀವಿ.
ಹ್ಮ್ ಹ್ಮ್ ಹಾ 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 ಹ್ಮ್ ಓಕೆ ಓಕೆ ಸೊ ಎಲ್ಲ ಎಲ್ಲ ಫುಡ್ಡು ಕೊಡ್ತೀರಾ?
ಹಾಂ ಫುಲ್ಲು ಹಾಲು ಜಾಸ್ತಿ.
ಸೊ ಚೆನ್ನಾಗಿ ನೋಡ್ಕೊಳ್ತೀರಾ.
ಹಾಂ
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ರೈತರಿಗೆ jatre ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಏನು jatre ಒಂದು ಖುಷಿ ಅಲ್ವಾ,
ಹ್ಮ್ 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 ಹೌದು.
ಒಂದು ಪ್ರೈಸ್ಗೊಂದು ಬಂದಿರ್ತೀವಿ, ಸಾಕೋದು ಒಂದು ಪ್ರೇ ಪ್ರೀತಿ ಆ ಥರ.
ಹ್ಮ್ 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 ಓಕೆ ಸೊ ಖುಷಿ ಕೊಟ್ಟಿದ್ದ jatre ನಿಮ್ಗೆ.
ಹಾಂ ಹಾಂ
ನೆಕ್ಸ್ಟ್ ಈಗ ಬೀಸಳ್ಳಿ ಸಿಹಳ್ಳಿ ಜಾತ್ರೆಗೆ ಹೋಗ್ತೀರಾ ನೆಕ್ಸ್ಟು?
ಯಾ
ಹಾಂ ಸರಿ.
ಹಾಂ, ಸಿಹಳ್ಳಿ jatre ಹೋಗ್ತಾರೆ, ಸಿಹಳ್ಳಿ jatre.
ಓಕೆ ಹಾ ಅಲ್ಲೂ ಕೂಡ ಕಟ್ತೀರಾ?
ಹಾಂ
ಹ್ಮ್
ಈ ಒಂದು jatre ಅಂದ್ರೆ ಈಗ ಎಲ್ಲ ಸೌಲಭ್ಯಗಳು ರೈತರಿಗೆ ಆಗಿರ್ಬೋದು, ಮತ್ತೆಲ್ಲ ಸೌಕರ್ಯಗಳು ಚೆನ್ನಾಗಿದೆ ಅಂತ ಅನ್ಸುತ್ತಾ?
ಎಲ್ಲ ಎಲ್ಲ ಸೌಕರ್ಯ ಚೆನ್ನಾಗಿದೆ,
ನೀರು, ಲೈಟು ಪ್ರತಿಯೊಂದು ಎಲ್ಲ ಸೌಕರ್ಯ ಚೆನ್ನಾಗಿ ಮಾಡಿದ್ದಾರೆ.
ಹಾ ಚೆನ್ನಾಗಿ ಮಾಡಿದ್ದಾರೆ.
ತೊಂದರೆ ಏನಿಲ್ಲ.
ಹಾಂ, ಈ jatre ನೋಡ್ಕೊಂಡೆ ಬೇರೆಯವರು ಕಲಿಬೇಕು.
ಹ್ಮ್
ಹಾಂ, ಬೇರೆ ಜಾತ್ರೆಗಳಲ್ಲಿ.
ಓಕೆ ಓಕೆ ಹಾ ಸೊ ಆ ರೀತಿ ಎಲ್ಲ ಸೌಕರ್ಯಗಳನ್ನು ಕೂಡ ಈ ಒಂದು ಜಾತ್ರೆನ ಒದಗಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಸಿ ಎಲ್ಲಿನೂ ಮಾಡ್ತಾರೆ, ಆ ಥರ ಚೆನ್ನಾಗಿ ಮಾಡ್ತಾರೆ ಈ ಥರನೇ.
ಸಿಹಳಿ ಮಾಡ್ತಾರೆ. ಹಾ ಹಾ
ಅದು ಇಷ್ಟು ವರಮಾನ ಇಲ್ಲ.
ಸೊ ನೆಕ್ಸ್ಟ್ ಈಗ ಯಾವಾಗ ಈ ಒಂದು ಎತ್ತುಗಳನ್ನ ಮಾರಾಟ ಮಾಡೋದು ಹಂಗಾದ್ರೆ?
ಏ ಕೇಳ್ತಾ ಇದ್ದಾರೆ, ನಾವು ಕೊಡ್ತಾ ಇಲ್ಲ. ನಾವು ಐದು ವರ್ಷ ಪ್ರೀತಿ ಅಂದರೆ ಐದು ವರ್ಷ ಆರು ವರ್ಷ ಅಲ್ಲಿ ಕೊಡಲ್ಲ,
ಹತ್ತು ವರ್ಷ ಹತ್ತು ವರ್ಷ ಆದ್ರೂ ಆಯ್ತು.
ಉಳಿಸ್ಕೊಂತೀರಾ?
ಹ್ಮ್
ನಾವು ಹಂಗೆ ಸಾಕೊಂಡು ಹಂಗೆ ಮಡಿಕೊಂಡಿರ್ತೀವಿ.
ನೀವು ಇಟ್ಕೊಂಡಿರ್ತೀರಾ?
ಹಾಂ
ಒಳ್ಳೊಳ್ಳೆ ಟಾಪ್ ಎತ್ತೆ, ಇವಕ್ಕಿಂತ ಟಾಪ್ ಎತ್ತೆ ಇವ್ರು ಸಾಕಿರೋದು.
ಹ್ಞೂ
ಹೌದಾ? ಓಕೆ ಓಕೆ ಏನ್ ನಿಮ್ಮ ಮನೆತನದ ಹೆಸರು?
ಇವಕ್ಕಿಂತ ಟಾಪ್ ಎತ್ತೆ ಸಾಕಿರೋದು.
ಯಾರ್ದು?
ನಿಮ್ಮ ಮನೆತನದ್ದು ಹೆಸರು ಹೇಳಿ, ನಿಮ್ದು ಹೆಸರು
ಇವ್ರ ಹೆಸರೇ ಐತಿ ಬಿಡಿ ಅವ್ರದ್ದು.
ನಾವು ಕೃಷ್ಣೇಗೌಡ
ಒಂದ್ಸಲಿ. ಕೃಷ್ಣೇಗೌಡ.
ಇವ್ರ ತಂದೆ ನಿಮ್ಮ
ಮರಿಗೌಡ್ರು ಅಂತ.
ಹಾ ಮರಿಗೌಡ್ರು.
ಮರಿಗೌಡ್ರು ಅಂತ.
ನೋಡಿ, ಕೃಷ್ಣೇಗೌಡ್ರ ಹತ್ರ ಯಾವ್ದಾದ್ರು ಚೆನ್ನಾಗಿರೋ ಎತ್ತುಗಳು ಬಂದ್ರೆ ಖಂಡಿತವಾಗ್ಲೂ ಇನ್ನು ಅವ್ರ ಮನೆ ಬಿಟ್ಟು ಹೋಗೋದಿಲ್ಲ, ಅವ್ರ ಹತ್ರನೇ ಇರುತ್ತಂತೆ.
ಹಾಂ
ಸೊ ಹಂಗ ಹೇಳ್ತಾ ಇದಾರೆ, ನಮ್ಮ ಹತ್ರನೇ ಉಳಿಸ್ಕೊಳ್ತೀವಿ ಟಾಪ್ ಎತ್ತುಗಳು, ಚೆನ್ನಾಗಿರೋ ಎತ್ತುಗಳಿದ್ರೆ ಅಂತ ಹೇಳ್ತಾ ಇದಾರೆ. ಸೊ ಆಲ್ the best. ಇದೇ ರೀತಿ ಸಾಕೊಂಡು ಹೋಗಿ ಮುಂದಿನ ಪೀಳಿಗೆ ಇದೇ ರೀತಿ hallikar ಎತ್ತುಗಳನ್ನ ಸಾಕಿ ಅಂಡ್ ಉಳಿಸ್ಕೊಂಡು ಹೋಗಿ.
ಹಾಂ
ನೋಡೋಣ ಈ ಎತ್ತುಗಳು ಎಷ್ಟು ದಿನಗಳು ನಿಮ್ಮ ಮನೆಯಲ್ಲಿ ಇರುತ್ತೆ, ನೆಕ್ಸ್ಟ್ ಯಾರಿಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ.
ಹ್ಞೂ ನೋಡೋದ.
So all the best uncle, thank you so much.
ಹ್ಞೂ, thank you.
ಆಯ್ತು.
Thank you.